ಸಂಸ್ಕಾರ ಇಲ್ಲದ ಬಾಳು ನಿರರ್ಥಕವೆನಿಸುವುದು. ನಿಜವಾದ ಪ್ರೀತಿಯಿದ್ದಲ್ಲಿ ಸಂಪತ್ತು ಕೀರ್ತಿ ಅರಸಿಕೊಂಡು ಬರುತ್ತದೆ. ತಂದೆ ತಾಯಿ ಗುರು ಹಿರಿಯರಲ್ಲಿ ದೇವರನ್ನ ಕಾಣಬೇಕು. ಭಾರತೀಯತೆ ಎಂದ್ರೆ ಅರಳಿಸುವ ಸಂಸ್ಕೃತಿ. ಹೆತ್ತವರು ಕಲಿಸುವ ಸಂಸ್ಕಾರದಿಂದ ಸಂಸ್ಕೃತಿ ಉಳಿಯಲು ಸಾಧ್ಯವಿದೆ ಎಂದು ಒಡಿಯೂರು ಶ್ರೀ ಗುರುದೇವದತ್ತ ಸಂಸ್ಥಾನದ ಶ್ರೀ ಗುರುದೇವಾನಂದ ಸ್ವಾಮೀಜಿ ಹೇಳಿದ್ದಾರೆ. ಒಡಿಯೂರು ಶ್ರೀ ಗುರುದೇವದತ್ತ ಸಂಸ್ಥಾನದ ಶ್ರೀ ಗುರುದೇವಾನಂದ ಸ್ವಾಮೀಜಿ ಅವರ ಜನ್ಮದಿನೋತ್ಸವ ಗ್ರಾಮೋತ್ಸವ ಎರಡು ಸಾವಿರದ ಇಪ್ಪತ್ತೈದರ ಅಂಗವಾಗಿ ನಡೆದ ಧಾರ್ಮಿಕ ಸಭೆಯಲ್ಲಿ ಅನುಗ್ರಹ ಸಂದೇಶ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ mangalore ಎಕ್ಸ್ಪರ್ಟ್ ಶಿಕ್ಷಣ ಸಂಸ್ಥೆಯ ಆಡಳಿತ ನಿರ್ದೇಶಕ Professor Narendra L Nayak, Adani Groups Mangaluru ವಿಭಾಗದ ಎಂಡಿ ಕಿಶೋರ್ ಆಳ್ವ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅಪ್ಪೆನ ನಮ್ಮ ದೇವರಂದು ತೋಡು. ಇತ್ತೆ ದೇವರಂದು ಬೇರೆ ಅಪ್ಪೆ ಇಲ್ಲಡಿಜ್ಜಲು, ಅಮ್ಮೆಲ ಇಲ್ಲಡಿಜ್ಜೆ. ಪಿತೃದೇವೋ ಭವನ್ ಪಂಡರೆ ಅಮ್ಮೆಲ ಇಲ್ಲಡಿಜ್ಜೆ. ಇಲ್ಲದ ನಾಡಿನ ತಿಕ್ಕುಜರಿತ್ತೆ ಓಡುಳ್ಳರೆಂದಿಗಿಂತ ವೃದ್ಧಾಶ್ರಮಡುಳ್ಳೇರು. ಇದು ದುರದೃಷ್ಟ. ಇದು ನಮ್ಮ ಭಾರತೀಯತೆ ಆಗ್ತದೆ. ಇದು ಭಾರತೀಯತೆ ಆಗ್ತದೆ. ಅಪ್ಪ ಭಾರತೀಯತೆ ಓವೊಂದಕ್ಕಿಂತ ಅಪ್ಪೆನ ದೇವರೆಂದು ತೋಡು, ಅಮ್ಮೆರೆನ್ ದೇವರೆಂದು ತೋಡು, ಆಚಾರ್ಯನ ದೇವರೆಂದು ತೋಡು, ಅತಿಥಿ ಅಭಿನ್ನ ದೇವರೆಂದು ತೋಡು. ಇನಿ ಸಮಾಜಗಳು ದಿಂಜಿನ ಒಂದು ಕೇಂದ್ರ ಪರಮೊಂದು ದಾಲಜ್ಜಿ ದ್ವೇಷ ಭಾವನೆಗಳು ಸಮಾಜಗಳು ದಿಂಜಿದ. ಆ ದ್ವೇಷ ಭಾವನೆ ಮಾತ್ರ ಮೀರಾದೆ ಪ್ರೀತಿ ಭಾವ ಪುಟ್ಟಲೇಕಾವು. ಅವಾಗ ಮಾತ್ರ ಪೊರ್ಲುದ ಸಮಾಜ ನಿರ್ಮಾಣ ಆಯರಿಗೆ ಸಾಧ್ಯತೆ ಉಂಟು. ದುಂಬುದ ಕಾಲ ಇಂಚೆತ್ತಂದ ವಿಭಿನ್ನವಾದ ಲೋಕದಲ್ಲಿ ದೇವಲೋಕಲ ರಕ್ಕಸರ ಲೋಕಲ ದಯಪಗಲೇ ಅಂಡ್ ಐದಿಂಚಿಗೆ ತ್ರೇತಾಯುಗ ಕಾಣಗ ಎಂಚೈತಂದ ಒಂದೇ ಲೋಕದಲ್ಲಿ, ಅವಳ ಭೂಲೋಕದಲ್ಲಿ ಇರುವುದು ಧರ್ಮದ ಅಧರ್ಮದ, ರಾಮದ ರಾವಣದ ಭೂಲೋಕ.